ಟ್ವೀಟ್ ಮೂಲಕ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧವಾಗಿ ಬಿಜೆಪಿ ಕಿಡಿಕಾರಿದ. ಸನ್ಮಾನ್ಯ ಟ್ರೋಲ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರ ಉಸ್ತುವಾರಿಯಲ್ಲಿ ಕಲಬುರಗಿ ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ಖರ್ಗೆ ಅವರ ಗೂಂಡಾ ಪಠಾಲಂ ಹಲ್ಲೆಗೆ ಯತ್ನವನ್ನ ಕೂಡ ನಡೆಸಿರುವಂತದ್ದು ಖಂಡನೀಯ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಗೆ ಹೊಡಿ ಬಡಿ ಕಡಿ ಆದರ್ಶ ಆಗಿದ್ರೆ ನಮಗೆ ಬಾಬಾ ಸಾಹೇಬರು ನೀಡಿದಂತಹ ಸಂವಿಧಾನವೇ ಆದರ್ಶವಾಗಿದೆ. ನಿಮ್ಮ ಗೊಡ್ಡು ಬೆದರಿಕೆ ರೌಡಿಸಂಗೆ ಸಂವಿಧಾನದ ಮೂಲಕವೇ ನಾವು ಉತ್ತರವನ್ನ ನೀಡ್ತೇವೆ, ನಾವು ಸಂವಿಧಾನದ ಮೂಲಕ ಉತ್ತರವನ್ನ ಕೊಡ್ತೇವೆ ಅಂತ ಬಿಜೆಪಿ ಟ್ವೀಟ್ ಮಾಡಿದೆ ನೋಡಿ. ಎಸ್, ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಬಿಜೆಪಿಯ ವಿರುದ್ಧವಾಗಿ ಕಿಡಿಕಾರ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಕೇಂದ್ರದ ನಾಯಕರ ವಿರುದ್ಧವಾಗಿ, ಬಿಜೆಪಿಯ ನಾಯಕರ ವಿರುದ್ಧವಾಗಿ ಈಗಾಗಲೇ ಕಿಡಿಕಾರ್ತಾ ಇರುವಂತದ್ದು. ಈ ಸಂಬಂಧವಾಗಿ ಇನ್ನು ಬಿಜೆಪಿ ಕೂಡ ಪ್ರಿಯಾಂಕ್ ಖರ್ಗೆ ವಿರುದ್ಧವಾಗಿ ಟ್ವೀಟ್ ನ ಮೂಲಕ ಟ್ವೀಟ್ ನ ಮೂಲಕವಾಗಿ ಬಿಜೆಪಿ ಕೂಡ ಕಿಡಿಕಾರ್ತಾ ಇದೆ. ಸನ್ಮಾನ್ಯ ಟ್ರೋಲ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಉಸ್ತುವಾರಿಯಲ್ಲಿ ಏನಾಗಿದೆ? ಕಲಬುರಗಿ ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ಖರ್ಗೆ ಅವರ ಗೂಂಡಾ ಪಠಾಲಂ ಹಲ್ಲೆಗೆ ಯತ್ನವನ್ನ ನಡೆಸಿರುವಂತದ್ದು ಕೂಡ ಖಂಡನೀಯ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಗೆ ಹೊಡಿ ಬಡಿ ಕಡಿ ಆದರ್ಶವಾಗಿದ್ರೆ ನಮಗೆ ಬಾಬಾ ಸಾಹೇಬರು ನೀಡಿದಂತಹ ಸಂವಿಧಾನವೇ ಆದರ್ಶವಾಗಿದೆ. ನಿಮ್ಮ ಗೊಡ್ಡು ಬೆದರಿಕೆ ರೌಡಿಸಂಗೆ ಸಂವಿಧಾನದ ಮೂಲಕವೇ ನಾವು ಉತ್ತರವನ್ನ ಕೂಡ ನೀಡ್ತೇವೆ, ನಾವು ಸಂವಿಧಾನದ ಮೂಲಕ ಉತ್ತರವನ್ನ ಕೊಡ್ತೇವೆ ಅಂತ ಹೇಳಿ ಬಿಜೆಪಿ ಕೂಡ ಈಗಾಗಲೇ ಟ್ವೀಟ್ ಮಾಡಿರುವಂತದ್ದು. ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರ ತಂದೆ ಮಲ್ಲಿಕಾರ್ಜುನ ಖರ್ಗೆ ರಾಷ್ಟ್ರೀಯ ನಾಯಕರೇನಿದ್ದಾರೆ, ಸೊ ನಮ್ಮ ಪಾಕಿಸ್ತಾನ ಅನ್ನುವಂತಹ ಹೇಳಿಕೆಯ ಮೂಲಕವಾಗಿ ಈಗಾಗಲೇ ತೀವ್ರ ವಿರೋಧಕ್ಕೂ ಕೂಡ ಅವರು ಕಾರಣವಾಗಿರುವಂತದ್ದು. ಸೊ ಸಾಧನಾ ಸಮಾವೇಶದ ಸಂದರ್ಭದಲ್ಲಿ ಅವರು ನೀಡಿದಂತಹ ಹೇಳಿಕೆಗಳು ಇರಬಹುದು. ಸೊ ಮತ್ತೊಂದು ಕಡೆ ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಬಿಜೆಪಿಯ ವಿರುದ್ಧವಾಗಿ ಕಿಡಿಕಾರ್ತಾ ಇದ್ದಾರೆ. ಈ ಸಂಬಂಧವಾಗಿ ಇನ್ನು ಬಿಜೆಪಿ ಕೂಡ ಟ್ವೀಟ್ ಮಾಡುವಂತಹ ಮೂಲಕವಾಗಿ ಕಿಡಿಕಾರಿರುವಂತದ್ದು, ಅವರ ಹೇಳಿಕೆಗಳು ಏನಿತ್ತು ಅದಕ್ಕೆ ಪ್ರತ್ಯುತ್ತರವನ್ನ ನೀಡುವಂತದ್ದು, ಜೊತೆಗೆ ಸೊ ಅವರ ವಿರುದ್ಧವಾಗಿ ವಾಗ್ದಾಳಿಯನ್ನ ಕೂಡ ನಡೆಸಿರುವಂತಹ ಬಿಜೆಪಿ ಟ್ವೀಟ್ ನ ಮೂಲಕವಾಗಿ ಸನ್ಮಾನ್ಯ ಟ್ರೋಲ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರ ಉಸ್ತುವಾರಿಯಲ್ಲಿ ಕಲಬುರಗಿ ಏನಾಗಿದೆ, ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ, ಗಣರಾಜ್ಯ ಆಗ್ಬಿಟ್ಟಿದೆ ಅದು. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ಖರ್ಗೆ ಅವರ ಗೂಂಡಾ ಪಠಾಲಂ ಅಲ್ಲಿ ಕೂಡ ಯತ್ನವನ್ನ ನಡೆಸಿರುವಂತದ್ದು ಕೂಡ ಖಂಡನೀಯ ಅದು. ಸೊ ನಿಮ್ಗೆ ಗೊತ್ತಿರುವಂತದ್ದು ಇಷ್ಟೇ, ಬರೀ ಒಡಿ ಬಡಿ ಕಡಿ ಬರೀ ಇಷ್ಟೇ ಗೊತ್ತಿರುವಂತದ್ದು ನಿಮ್ಗೆ. ಸೊ ಇದೇ ಆದರ್ಶ ಆಗಿದ್ರೆ ನಿಮ್ಗಳಿಗೆ ನಮಗೆ ಏನ್ ಆದರ್ಶ ಅಂತಂದ್ರೆ ಬಾಬಾ ಸಾಹೇಬ್ರು ನೀಡಿದಂತ ಸಂವಿಧಾನದ ಆದರ್ಶ ಏನಿದೆ ಅದನ್ನ ನಾವು ಫಾಲೋ ಮಾಡೋರು. ನಾವು ನೀವು ಹೊಡಿ ಬಡಿ ಕಡಿನ ಫಾಲೋ ಮಾಡೋರು, ಅದನ್ನ ನೀವು ಆದರ್ಶ ಅಂತ ಹೇಳಿ ಪಾಲನೆ ಮಾಡ್ತೀರಿ. ಬಟ್ ನಮ್ಗೆ ಬಾಬಾ ಸಾಹೇಬ್ರು ಸಂವಿಧಾನ ಏನಿದೆ, ಅವ್ರು ಏನ್ ಬರೆದಿದ್ದಾರೆ, ಆ ಸಂವಿಧಾನದಲ್ಲಿ ಏನಿದೆ ವಿಚಾರಗಳು, ಅದನ್ನ ನಾವು ಆದರ್ಶ ಅಂತ ಹೇಳಿ ಭಾವಿಸಿರುವಂತದ್ದು. ನಿಮ್ಮ ಗೊಡ್ಡು ಬೆದರಿಕೆ ಇರ್ಬೋದು ಅಥವಾ ರೌಡಿಸಂಗೆ ಸಂವಿಧಾನದ ಮೂಲಕವೇ ನಾವು ಉತ್ತರವನ್ನ ಕೊಡ್ತೇವೆ ಅಂತ ಬಿಜೆಪಿ ಟ್ವೀಟ್ ಮಾಡಿದೆ.